ನಮಸ್ಕಾರ, Kannadanadu Newsಗೆ ಸ್ವಾಗತ. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಈಡೇರದ ನ್ಯಾಯಬೆಲೆ ಅಂಗಡಿ ವಿತರಕರ ಸಂಘದ ಬೇಡಿಕೆಗಳು. ಜನವರಿ 16ರಂದು ದೆಹಲಿಯಲ್ಲಿ ನಡೆಯಲಿದೆ ಮುಷ್ಕರ. ಕೆಆರ್ಎಸ್ ಪಕ್ಷದಿಂದ ನಡೆಯಲಿದೆ ರಾಜಕೀಯ ಸಂದರ್ಶನ. ಲೋಕಸಭೆಗೆ ಸ್ಪರ್ಧೆ ಮಾಡಲಿಚ್ಛಿಸುವವರು ಭೇಟಿ ನೀಡಲು ಮನವಿ. ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚುವ ಕೆಲಸ, ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ಭೀಮ್ ಆರ್ಮಿ ಆಕ್ರೋಶ. ವಾರ್ತೆಗಳ ವಿವರ. ನ್ಯಾಯಬೆಲೆ ಅಂಗಡಿ ವಿತರಕರ ಸಂಘದಿಂದ ಜನವರಿ 16ರಂದು ದೆಹಲಿಯಲ್ಲಿ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾಧ್ಯಕ್ಷ ಮೀನಳ್ಳಿ ತಾಯಣ್ಣ ತಿಳಿಸಿದರು. Ballari ನಗರದ ಪತ್ರಿಕಾ ಭವನದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ನ್ಯಾಯಬೆಲೆ ಅಂಗಡಿ ವಿತರಕರ ಸಂಘದ ಜಿಲ್ಲಾಧ್ಯಕ್ಷ ಮೀನಳ್ಳಿ ತಾಯಣ್ಣ, ಆಹಾರ ಧಾನ್ಯಗಳ ಕಮಿಷನ್ ಹೆಚ್ಚಿಸಬೇಕು, ನೆಟ್ವರ್ಕ್ ಸರ್ವರ್ಗಳನ್ನು ಹೆಚ್ಚಿಸಬೇಕು, ಬಾಕಿ ಇರುವ ಕಮಿಷನ್ ಹಣವನ್ನು ಪೂರ್ಣವಾಗಿ ನೀಡಬೇಕು ಎಂಬಿತ್ಯಾದಿ ಬೇಡಿಕೆಗಳನ್ನು ಈಡೇರಿಕೆಗೆ ಒತ್ತಾಯಿಸಿ ಜನವರಿ 16ರಂದು ದೆಹಲಿಯಲ್ಲಿ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಏನು ನಮ್ಮ ರಾಜ್ಯಾಧ್ಯಕ್ಷರಾದ ಕೃಷ್ಣಪ್ಪನವರ ಆದೇಶದ ಮೇರೆಗೆ ಮತ್ತು ರಾಷ್ಟ್ರಾಧ್ಯಕ್ಷರಾದ ಬಸು ಅವರು ಆದೇಶ ಮೇರೆಗೆ ಜನವರಿ 16ರಂದು ಡಿಲ್ಲಿಯಲ್ಲಿ ಬಹುತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಮುಖ್ಯವಾಗಿ ಬೇರೆ ರಾಜ್ಯಗಳಲ್ಲಿ ತಮಿಳುನಾಡು ಇರ್ಬೋದು, ಗೋವಾ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, 300ರಿಂದ 350 ರೂಪಾಯಿ ಕಮಿಷನನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 124 ರೂಪಾಯಿ ಕಮಿಷನ್ ಕೊಡ್ತಾ ಇದ್ದಾರೆ. ಕಮಿಷನ್ ಕಡಿಮೆ ಕೊಟ್ಟರು ಸರಿಯಾದ ರೀತಿಯಲ್ಲಿ ಪ್ರತಿ ತಿಂಗಳ ಕಮಿಷನನ್ನು ನಮಗೆ ನೀಡ್ತಾ ಇಲ್ಲ. ಆದ ಕಾರಣ ಕಮಿಷನ್ ಜಾಸ್ತಿ ಮಾಡಬೇಕು ಮತ್ತು ಕಮಿಷನ್ ಪ್ರತಿ ತಿಂಗಳು ಆಗ್ಬೇಕಂತೇಳಿ ಇಡೀ ದೇಶದಲ್ಲಿ ದೇಶದ ಎಲ್ಲ ಮಾಲೀಕರು 5ರಿಂದ 6 ಲಕ್ಷ ಜನ ಅಲ್ಲಿ ಸೇರಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಿಂದ 200-250 ಜನ, ಕರ್ನಾಟಕದಿಂದ 5ರಿಂದ 6 ಸಾವಿರ ಜನ ಮಾಲೀಕರು ನಾವು ಡಿಲ್ಲಿ ಸಮಾವೇಶದಲ್ಲಿ ಪಾಲ್ಗೊಳ್ಳಕ್ಕೆ ರೆಡಿ ಆಗಿದ್ದೀವಿ. ಏನೇ ಇದ್ದರೂ ನಮ್ಮ ಬೇಡಿಕೆ ಈಡೇರುವವರೆಗೂ ಪ್ರತಿ ವರ್ಷ ನಾವು ಡಿಲ್ಲಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಸತ್ಯ ಈಗೇನು ನಮ್ಮ ಸಮಸ್ಯೆಗಳು ಬಗೆಹರಿಸಲಿದ್ದರೆ ಮುಂದಿನ ಉಗ್ರ ಹೋರಾಟಗಳು ಮಾಡ್ಲಿಕ್ಕೆ ರೆಡಿ ಆಗಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ನೊಂದವರ, ಅಸಹಾಯಕರ ಮತ್ತು ಬಡವರ್ಗದ ಜನರ ಸೇವೆ ಮಾಡಲು ಯಾವುದೇ ಅಧಿಕಾರದ ಅವಶ್ಯಕತೆ ಇಲ್ಲ ಎಂದು ನಿಕಟಪೂರ್ವ ತಹಶೀಲ್ದಾರ್ ಎನ್ ರಘುಮೂರ್ತಿ ಹೇಳಿದರು. ನಾಯಕನಹಟ್ಟಿ ಪಟ್ಟಣದ ಹಟ್ಟಿ ಮಲ್ಲಪ್ಪ ನಾಯಕ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ನೂತನ ವರ್ಷಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ನಿಕಟಪೂರ್ವ ತಹಶೀಲ್ದಾರ್ ಎನ್ ರಘುಮೂರ್ತಿ, ಸಂಘದ ಮುಖಾಂತರ ಸಮಾಜ ಸೇವೆಗಳನ್ನು ಕೈಗೊಳ್ಳಲು ವಿಪುಲವಾದ ಅವಕಾಶಗಳಿವೆ ಎಂದರು.
ಮೇಲೆ ಕೈ ಹಾಕ್ಬೇಕು, ಯಾಕೆ ಬಂದಿದೆಯಾ ಅಂತ ಕೇಳಬೇಕು, ಅವನ ಔದಾರ್ಯ ಏನಿದೆ ಅನ್ನೋದು ನಾವು ಕೇಳಬೇಕು, ನಂಬಿಕೆ ಹುಟ್ಟಿಸ್ಬೇಕು. ಇದು ನನ್ನ ಕಚೇರಿ, ಇದು ನನ್ನ ಆಫೀಸು ಅನ್ನೋ ಭಾವನೆ ಜನಗಳಿಗೆ ತಗೊಂಬರ್ಬೇಕು. ಇದು ನನ್ನ ಆಫೀಸು ನನ್ನ ಕಚೇರಿ ಅಂತ ನಿಮಗೆ ಬಂದರೆ ಅವಾಗ ಸರ್ಕಾರ ಯಾರ್ದು ಅಂತೀರಾ? ನನ್ನ ಸರ್ಕಾರ ಅಂತೀರಾ. ಈಗ ನನ್ನ ಅಧಿಕಾರಿ ಅಲ್ಲ, ಇವನು ನನ್ನ ಕಚೇರಿನಲ್ಲ ಅಂದ್ರೆ ನನ್ನ ಸರ್ಕಾರನ ಭಾವನೆ ಬರುತ್ತೆ ನಿಮಗೆ. ಹಾಗಾಗಿ ಅಧಿಕಾರಿಯಾಗಿ ನಾವು 2 ವರ್ಷ ಇರಲಿ, ಹಿಂದೆನೂ ಇರಲಿ, ಎಲ್ಲೇ ಕೆಲಸ ಮಾಡಿದ್ರು ಕೂಡ ಜನ ಜೊತೆಗೆ ಬೆರೆತು ಅವರ ಭಾವನೆಗಳನ್ನ ಹಂಚ್ಕೊಂಡು ಕೆಲಸ ಮಾಡಿದ್ದೀವಿ ಅಷ್ಟೇ. ಆಮೇಲೆ ಇನ್ನೊಂದು ನನಗೆ ಒಂದು ಅಗಾಧವಾದ ಕನಸಿದೆ. ನಿಮ್ಮ ಏನೋ ಇದೊಂದು ಏನೋ ಬುನಾದಿ ಹಾಕಿದ್ದಾರೆ ಹಟ್ಟಿ ಮಲ್ಲಪ್ಪ ನಾಯಕ್ ಸಂಘದ್ದು ಒಂದು ರಿಜಿಸ್ಟರ್ ಮಾಡಿ ಆದಮೇಲೆ ಇವತ್ತೊಂದು ಕಟ್ಟಡ ಆಗಿದೆ. ಈ ಕಟ್ಟಡಕ್ಕೆ ಇನ್ನೂ ಕೂಡ ಮೂಲಭೂತ ಸೌಕರ್ಯಗಳು ಒದಗಿಸ್ಬೇಕು. ಮೂಲಭೂತ ಸೌಕರ್ಯಗಳು 100ಕ್ಕೆ 100 ಆಗ್ತವೆ. ಆದರೆ ನಾನು ಹೇಳೋದೇನು ಅಂದರೆ, ಇದ್ರ ಮುಖಾಂತರ ಇನ್ನೂ ಸಾಮಾಜಿಕ ಕೆಲಸಗಳನ್ನ ನಾವು ಮಾಡ್ಬೋದು. ಎಷ್ಟೋ ಗ್ರಾಮಗಳಲ್ಲಿ ಅನ್ನ ಇಲ್ದಲ್ಲಿದ್ದಾರೆ, ಬಟ್ಟೆ ಇಲ್ದಲ್ಲಿದ್ದಾರೆ, ಚಪ್ಪಲಿ ಇಲ್ದಲ್ಲಿದ್ದಾರೆ, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಥ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳು ಕೊರತೆ ಇರೋರು ಎಷ್ಟೋ ಇದ್ದಾರೆ. ನಮಗೆ ಗೊತ್ತೇ ಇಲ್ಲ, ನಮ್ಮ ಕಣ್ಣಂದಾಜಿಲ್ದಂಗೆ ಎಷ್ಟೋ ಜನ ಇದ್ದಾರೆ. ಸೊ ಅಂಥರ್ನ ಹುಡುಕಿ ಹುಡುಕಿ ಈಗ ಸಾಕಷ್ಟು ಇವತ್ತು ಏನಾಗಿದೆ, ಬೆಂಗಳೂರು, ಮೈಸೂರು ಅಂಥ ಜಾಗದಲ್ಲಿ, ಹೈದರಾಬಾದ್ ಅಂಥ ಜಾಗದಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳಿದ್ದಾವೆ, ಸಾವಿರಾರು ಕಂಪ್ನಿಗಳಿದ್ದಾವೆ. ಆ ಸಾವಿರಾರು ಕಂಪ್ನಿಗಳು ಒಂದು ವರ್ಷಕ್ಕೆ ಮಿನಿಮಮ್ ಆಗಿ 2.5% CSR fund ಅಂದರೆ ಒಂದೊಂದು ಕಂಪ್ನಿಗಳು 10-10 ಕೋಟಿ ದುಡ್ಡು ಕೊಡ್ತಾರೆ. ಸೊ ಅವ್ರಿಗೆ ಏನಾಗಿದೆ, ಕಂಪ್ನಿಗಳಿಗೆ ನಾವು ಮನವರಿಕೆ ಮಾಡಿಕೊಡ್ಬೇಕು. ಏನಂದ್ರೆ ಈ ಭಾಗದಲ್ಲಿ ಬಡವರಿದ್ದಾರೆ, ಈ ಭಾಗದಲ್ಲಿ ಜನಗಳಿಂದ ದುಸ್ಥಿತಿ ಇದೆ, ಇಂತಿಂಥ ಬೇರೆ ಬೇರೆ ಆರೋಗ್ಯ ದೃಷ್ಟಿಯಿಂದ ಆಗಲಿ, ಎಜುಕೇಷನ್ ದೃಷ್ಟಿಯಿಂದ ಆಗಲಿ ಈ ಮೂಲಭೂತ ಸೌಕರ್ಯಗಳು ಇಲ್ಲಿಗೆ ತಗೊಂಬರ್ಬೇಕು ಅನ್ನೋದು ಅವ್ರ ಮನವರಿಕೆ ಮಾಡಿಕೊಟ್ರೆ ಎಲ್ಲ ಬೆಂಗಳೂರು ಕಡೆ ಕೊಡೋದು ಇಲ್ಲಿಗೆ ಚಳ್ಳಕೆರೆ ಮೊಳಕಾಲ್ಮೂರಿಗೆ ಬಂದು ಅವ್ರು ಸಹಾಯ ಮಾಡ್ತಾರೆ. ಇದು ಕೆಲಸ ಆಗ್ಬೇಕು, ಪರಿವರ್ತನೆ ಕೆಲಸ ಆಗಬೇಕು. ಅದಕ್ಕೆ ಎತ್ತಂಟಿ ಗೌಡರು ಇದ್ದಾರೆ, ಬೋರ್ಸ್ವಾಮಿ ಅವರು ಇದ್ದಾರೆ, ನಾವೆಲ್ಲ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇದ್ರ ಮುಖಾಂತರ ಒಂದು ಫೋರಮಲ್ಲಿ ಬೆಂಗಳೂರಲ್ಲಿ ಒಂದು 10ರಿಂದ 15 ಕಂಪ್ನಿಗಳ ಅಪ್ರೋಚ್ ಮಾಡಿ ಅವ್ರನ್ನ ಮನವೊಲಿಸಿ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಕೆಲವು ಹಳ್ಳಿಗಳಲ್ಲಿ ಕೆಲವು ಸ್ಕೂಲ್ ಇರ್ಬೋದು, ಹೆಲ್ತ್ ಇಶ್ಯೂಸ್ ಸಂಬಂಧಪಟ್ಟಿರ್ಬೋದು, ಅಂಗನವಾಡಿ ಇರ್ಬೋದು, ಬೇರೆ ಬೇರೆ ಭಾಗದ ಏನಿದಾವೆ ಇವನ್ನೆಲ್ಲ ತೋರಿಸಿ ಇದಕ್ಕೆ ಏನಾದ್ರು ನೀವು ಧನ ಸಹಾಯ ಮಾಡಿ ಒಂದು ಬಿಲ್ಡಿಂಗ್ ಕಟ್ಟಿಸ್ಕೊಡಿ, ಇಲ್ಲ ಒಂದು ಸ್ಮಾರ್ಟ್ ಕ್ಲಾಸ್ ಮಾಡಿ, ಇಲ್ಲ ಒಂದು ಕೋಚಿಂಗ್ ಮೆಟೀರಿಯಲ್ಸ್ ನೀವು ಆನ್ಲೈನಲ್ಲಿ ಕೊಡಿ ಅಂತ ಮನವರಿಕೆ ಮಾಡಿಕೊಟ್ರೆ ಅವ್ರು 100ಕ್ಕೆ 100ರಷ್ಟು ಮಾಡ್ತಾರೆ.
MYT ಸ್ವಾಮಿ ಮಾತನಾಡಿ, ಹಟ್ಟಿ ಮಲ್ಲಪ್ಪ ನಾಯಕ ಸಂಘವು ಸಮಾಜ ಸೇವೆಯಂತಹ ಕಾರ್ಯಗಳಿಗೆ ಒಂದು ಮುನ್ನುಡಿ ಹಾಕಿಕೊಂಡಿರುವುದು ಸಂತಸದ ವಿಚಾರ ಎಂದರು. ಹಟ್ಟಿ ಮಲ್ಲಪ್ಪ ಸಂಘದ ಅಧ್ಯಕ್ಷ ಜಿ ತಿಪ್ಪೇಸ್ವಾಮಿ ಮಾತನಾಡಿ, ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಸಂಕಷ್ಟದಲ್ಲಿರುವಂತಹ ಜನಗಳಿಗೆ ಕೈ ಹಿಡಿದು ಆಸರೆ ನೀಡುವಂತಹ ಮಹತ್ ಕಾರ್ಯವನ್ನ ಹಮ್ಮಿಕೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಸಾಹಿತಿ ಜಾಗನೂರು ಹಟ್ಟಿ ಮಂಜುನಾಥ್, ಮುದಿಯಪ್ಪ, ಬೋರಸ್ವಾಮಿ, ಮುತ್ತಯ್ಯ, ಜೋಗಿಹಟ್ಟಿ ಮಂಜುನಾಥ್ ಸೇರಿದಂತೆ ಇನ್ನಿತರರು ಇದ್ದರು. ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚುತ್ತಿರುವ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಎಂದು ಭೀಮ್ ಆರ್ಮಿ ಸಂಘಟನೆ ಒತ್ತಾಯಿಸಿದೆ. ಹೆಣ್ಣಿನ ಬಗ್ಗೆ, ಅದರಲ್ಲೂ ಅಲ್ಪಸಂಖ್ಯಾತರ ಮಹಿಳೆಯರ ಬಗ್ಗೆ ಅವಹೇಳನ ಹೇಳಿಕೆಗಳನ್ನು ನೀಡುತ್ತಾ ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚುತ್ತಿರುವ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಭೀಮ್ ಆರ್ಮಿ ಸಂಘಟನೆಯ ವತಿಯಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಪದಾಧಿಕಾರಿಗಳು ಏನ್ ಹೇಳಿದ್ದಾರೆ ನೋಡಿ.
ಕೆಲವು ದಿನಗಳ ಹಿಂದೆ ಕಲ್ಲಡ್ಕ ಪ್ರಭಾಕರ್ ಎನ್ನುವ ಒಬ್ಬ ಕೋಮುವಾದಿ ಮುಸ್ಲಿಂ ವಿರೋಧಿ ಭಾಷಣಗಳನ್ನು ಭಾಳ ದಿನಗಳಿಂದ ಹೇಳ್ತಾ ಇದ್ದಾನೆ. ಹಿಂದೂ ಮುಸ್ಲಿಂ ಬಾಂಧವ್ಯ ಹೆಂಗಿದೆ ಅಂದರೆ, ಭಾರತದಲ್ಲಿ ಅಣ್ಣ ತಮ್ಮಂದಿರು ಒಂದೇ ತಾಯಿ ಮಕ್ಕಳಿದ್ದಂಗಿದ್ದೀವಿ. ಆದರೆ ಇವರು ರಾಜಕೀಯ ಬೇಳೆ ಬೆಳೆಸ್ಕೊಳೋಸ್ಕರ ಕಲ್ಲಡ್ಕ ಪ್ರಭಾಕರ್ ಅವನು ಮುಸ್ಲಿಮರ ಹೆಣ್ಣು ಮಕ್ಕಳಿಗೆ ದಿನಕ್ಕೊಂದು ಗಂಡ ಅಂತೇಳಿ ಕೀಳವಾಗಿ ಮಾತನಾಡಿ, ಅವರ ಬಗ್ಗೆ ಕೀಳವಾಗಿ ಮಾತನಾಡಿ ಇದು ಜಾಲತಾಣಗಳಲ್ಲಿ ತುಣುಕುಗಳ ಹಾರಾಡ್ತಿವೆ. ಇನ್ನೊಂದೇನೆಂದರೆ, ಸಂವಿಧಾನ ವಿರೋಧವಾಗಿ ಮಾತಾಡಿದ್ದಾನೆ, ಸಂವಿಧಾನ ವಿರೋಧಿ ತುಣುಕುಗಳನ್ನು ಮಾತಾಡ್ತಾನೆ. ಯಾವಾಗಲೂ ನೋಡಿ ಇವನ ಮೇಲೆ ಕ್ರಮ ಕೈಗೊಳ್ಳಲು ಆಗಿಲ್ಲ. ನಾವು ಒಂದು ಏನಂದರೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಮನವಿಯನ್ನು ಕೋರ್ತಿದ್ದೀವಿ. Ballari ಜಿಲ್ಲಾ ಭೀಮ್ ಆರ್ಮಿಯಿಂದ ಒಂದು ಸಣ್ಣ ಮನವಿ ಏನಂದರೆ, ಅವರಿಗೆ ಇಂಥವೆಲ್ಲ ಕೋಮುವಾದಿಗಳನ್ನು ಮೊದಲು ಒದ್ದು ಒಳಗಾಗಬೇಕು, ಕಾನೂನು ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು. ಯಾಕಂದರೆ ಹಿಂದೂ ಮುಸ್ಲಿಂ ಬಾಂಧವ್ಯವನ್ನು ಕೆಡಿಸ್ತಿರುವಂತಹ ಕಲ್ಲಡ್ಕ ಪ್ರಭಾಕರ್ ಅಂತವರನ್ನು ಮುಂದೆ ಬೆಳೆಯಲು ಬಿಡಬಾರ್ದೆಂದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರಿಗೆ ನಮ್ಮ ಭೀಮ್ ಆರ್ಮಿ ತಂಡದಿಂದ ಇಷ್ಟೇ ಕೋರ್ಕೊಳ್ತೇವೆ.
ಹೆಣ್ಣನ್ನು ದೇವತೆಯಂತೆ ಪೂಜಿಸುತ್ತಿರುವ ನಮ್ಮ ಭಾರತ ದೇಶದಲ್ಲಿ ಕಲ್ಲಡ್ಕ ಪ್ರಭಾಕರ್ ಅವರು ಅತ್ಯಂತ ನೀಚವಾಗಿ ಮಾತಾಡಿರುವುದು ಬಹಳ ನೋವಾಗಿದೆ. ಒಂದೇ ಸಮುದಾಯಕ್ಕೆ ಗುರಿಯಾಗಿ ಇಟ್ಟುಕೊಂಡು ಮಾತನಾಡಿರುವ ಪ್ರಭಾಕರ ಭಟ್ ಅವರನ್ನು ಕೂಡಲೇ ಕ್ರಮ ಜರುಗಿಸಿಕೊಳ್ಳಬೇಕೆಂದು ಜಿಲ್ಲಾಧಿಕಾರಿ ಮೂಲಕ ನಾವು ಮನವಿಯನ್ನು ಮಾಡಿರುತ್ತೇವೆ.
ಅವೈಜ್ಞಾನಿಕ ರಸ್ತೆ ಕಾಮಗಾರಿಯಿಂದ ಪ್ರತಿನಿತ್ಯವೂ ಅಪಘಾತಗಳು ಆಗುತ್ತಿರುವುದನ್ನು ಖಂಡಿಸಿ ಕೂಡಲೇ ಕೆಳಸೇತುವೆಯನ್ನು ನಿರ್ಮಾಣ ಮಾಡಬೇಕು ಎಂದು ಗಿರಿಯಮ್ಮನಹಳ್ಳಿ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ತಳಕು ಸಮೀಪದ ಗಿರಿಯಮ್ಮನಹಳ್ಳಿ ರಸ್ತೆ ತಿರುವಿನಲ್ಲಿ ಸಂಭವಿಸಿದ ರಸ್ತೆ ಅಪಘಾತದಲ್ಲಿ ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ದು, ಇಲ್ಲಿ ಮಾಡಲಾದ ಅವೈಜ್ಞಾನಿಕ ರಸ್ತೆ ಕಾಮಗಾರಿಯಿಂದ ಅಪಘಾತಗಳು ಸಂಭವಿಸುತ್ತಿವೆ ಎಂದು ಆರೋಪಿಸಿ ಕೂಡಲೇ ಕೆಳಸೇತುವೆಯನ್ನ ನಿರ್ಮಾಣ ಮಾಡಬೇಕು ಎಂದು ಒತ್ತಾಯಿಸಿ ಗಿರಿಯಮ್ಮನಹಳ್ಳಿ ಗ್ರಾಮಸ್ಥರು ಕೆಲಕಾಲ ರಸ್ತೆ ತಡೆ ನಡೆಸಿ ಪ್ರತಿಭಟಿಸಿದರು. ಈ ವೇಳೆ ಗ್ರಾಮಸ್ಥರಾದ ಕ್ಯಾಸಪ್ಪ, ರತ್ನಮ್ಮ ಮಾತನಾಡಿ, ಕೆಳಸೇತುವೆ ನಿರ್ಮಾಣ ಮಾಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು.
ಇಲ್ಲಿ ಓಡಾಡಕ್ಕೆ ಬಹಳ ತೊಂದರೆ ಆಗ್ತತೆ. ಒಂದಲ್ಲ ಎರಡಲ್ಲ, ಇಲ್ಲಿಗೆ 10 ಹೆಣಗಳು ಹೋಗಿದಾವೆ. ಅವಾಗ್ಲಿಂದ ನಾವ್ ಎಲ್ಲಾರ್ಗು ಅರ್ಜಿನೂ ಕೊಟ್ಟಿದ್ವಿ, ಎಲ್ಲ ಕೊಟ್ಟಿದ್ವಿ, ನಮಗೇನು ಉಪಯೋಗನೇ ಆಗಿಲ್ಲ. ಇವಾಗ ನಮ್ ಸ್ಕೂಲ್ ಮಕ್ಳು ಓಡಾಡ್ಬೇಕು, ಎಲ್ಲರಿಗೂ ನಮ್ಮ ಊರಿಗೆ ಅಲ್ಲ ಎಲ್ಲಾ ಊರಿಗೂ ಇಲ್ಲಿ ತೊಂದರೆ ಆಗ್ತೈತಿ. ಇಲ್ಲಿ ಸೇರಿರೋ ಊರಿಗೆಲ್ಲ ನಮ್ ಸ್ಕೂಲಿಗೆ ಮಕ್ಳು ಹೋಗಕ್ಕೆ ತೊಂದರೆ ಆಗ್ತೈತಿ. ಅದ್ರಿಂದ ನಮಗೆ ಇಲ್ಲಿ ಅನುಕೂಲ ಮಾಡ್ಕೊಡ್ಬೇಕು. ರೋಡ್ ಕ್ರಾಸ್ ಮಾಡಕ್ಕೆ ನಮ್ಗೆ ಮಾಡ್ಕೊಡ್ಲೇಬೇಕು. ನಮಗೆ ಅಂಡರ್ ಪಾಸ್ ಮಾಡ್ಕೊಡ್ಬೇಕು.
Under pass.
ಹಾ.
ಬೆಳಗ್ಗೆ 9 ಗಂಟೆ ಟೈಮಲ್ಲಿ ಆಕ್ಸಿಡೆಂಟ್ ಆಗೈತೆ. ಸಲ್ಲ ಕ್ರೂಸರ್ ಬಂದು ಹೊಡೆದೈತೆ. ಇಲ್ಲಿ ಬೈಪಾಸ್ನಾಗ ಹೈವೇ ಅಂಡರ್ ಪಾಸ್ ಮಾಡಿದ ಕಾರಣದಿಂದ ಪ್ರತಿ ಸಾರಿನೂ ಒಂದು 10-15 ಜನಗಳು ಎಲ್ಲಿ ನಮ್ಮ ಗ್ರೀನ್ ಸ್ಟ್ಯಾಂಡಲ್ಲೇ ಆಕ್ಸಿಡೆಂಟ್ ಆಗ್ತದೆ, ಬೇರೆ ಎಲ್ಲಿ ಆಗ್ತಿಲ್ಲ. ಅಂಡರ್ ಪಾಸ್ ಮಾಡಿಕೊಡ್ರಂತ ಸುಮಾರು ಒಂದು 3 ವರ್ಷಗಳ ಆಸೆ DC ಅವರಿಗೆ ಅರ್ಜಿ ಕೊಟ್ಟಿದ್ವಿ. ಅವರು ಬೈಪಾಸ್ ಆಫೀಸ್ಗೆ ಬ್ರಾಂಚ್ಗೆ ಹೋಗ್ರಿ ಅಂತ ಹೇಳಿದ್ರು, ಹೋಗಿದ್ವಿ. ಅಲ್ಲಿ ಯಾರೂ ಎಲ್ಲ ತೊಳಕ್ ಹೋಗ್ರ, ಇಲ್ಲಿ ಹಳ್ಳಿಗಳೆಲ್ಲರೂ ಹೋಗಿ ನಾವೆಲ್ಲ ಸುತ್ತಮುತ್ತ ಹೋಗಿ ಅರ್ಜಿ ಕೊಟ್ಟು ಬಂದ್ವಿ. ಯಾರೂ ಒಂದು ಕೇರ್ ತಗೋತಿಲ್ಲ. ಮತ್ತೆ ಬಂದಾಗೆಲ್ಲ ಆಕ್ಸಿಡೆಂಟ್ ಆದಾಗೆಲ್ಲ ಜನ ಸೇರಿಸಿ ಕೇಳಿದ್ರೆ ನಮ್ಮ ಇಲಾಖೆ ಕಡೆಯಿಂದ, ತಾಲೂಕಿನ ಕಡೆಯಿಂದ ಎಲ್ಲರೂ ಹೊರಗೆ ಹೋಗ್ರಿ ಅಂತ ಎಲ್ಲ ಇದನ್ನ ಮಾಡಿ ಸೇಫ್ಟಿ ಮಾಡಿ ಎಲ್ಲ ಕ್ಲಿಯರ್ ಮಾಡಿ ಕಳಿಸ್ತಾರೆ ಹೊರ್ತು ನಮ್ಗೆ ಯಾರು ಇಲ್ಲಿ ನಮಗೆ ಅಂಡರ್ ಪಾಸ್ ವ್ಯವಸ್ಥೆ ಮಾಡಿಕೊಡ್ತಿಲ್ಲ. ಆದಷ್ಟು ನಾವು ಬೇಗ ಎಲ್ಲರೂ ಇಲ್ಲಿ ಒಂದು ಸ್ವಲ್ಪ ಜನರಿಗೆ ಅನುಕೂಲ ಮಾಡೋಕೆ, ಸ್ಕೂಲ್ ಮಕ್ಕಳಿಗೆ ಹೋಗೋರಿಗೆ ಅನುಕೂಲ ಮಾಡಂಗೆ ವ್ಯವಸ್ಥೆ ಮಾಡಿಸ್ಕೊಟ್ರೆ ಅಧಿಕಾರಿಗಳು ಎಲ್ಲರಿಗೂ ಒಳ್ಳೇದಾಗ್ತೈತೆ.
ಇದೇ ಸಂದರ್ಭದಲ್ಲಿ ಗಿರಿಯಮ್ಮನಹಳ್ಳಿ ಗ್ರಾಮಸ್ಥರಾದ ಪ್ರಕಾಶ್, ದಿನೇಶ್, ತಿಪ್ಪಕ್ಕ, ಪವನ್, ಲೋಕೇಶ್, ಧನುಂಜಯ, ಚಂದ್ರಶೇಖರ್, ತಿಪ್ಪಯ್ಯ ಮತ್ತಿತರರು ಉಪಸ್ಥಿತರಿದ್ದರು. ಕೆಆರ್ಎಸ್ ಪಕ್ಷದಿಂದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಚ್ಛಿಸುವವರಿಗೆ ಇದೇ ತಿಂಗಳು 6 ಮತ್ತು 7ರಂದು ಸಂದರ್ಶನ ನಡೆಯಲಿದೆ ಎಂದು ಕೆಆರ್ಎಸ್ ಪಕ್ಷದ ಶ್ರೀನಿವಾಸ್ ರೆಡ್ಡಿ ತಿಳಿಸಿದರು. Ballari ನಗರದ ಪತ್ರಿಕಾ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶ್ರೀನಿವಾಸ್ ರೆಡ್ಡಿ ಅವರು, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕೆಆರ್ಎಸ್ ಪಕ್ಷದಿಂದ ಎಲ್ಲ ಲೋಕಸಭಾ ಕ್ಷೇತ್ರಗಳಲ್ಲೂ ಸ್ಪರ್ಧೆ ಮಾಡಲಿದ್ದು, ಈ ನಿಟ್ಟಿನಲ್ಲಿ ಜನವರಿ 6 ಮತ್ತು 7ರಂದು ಬೆಂಗಳೂರಿನ ಕಚೇರಿಯಲ್ಲಿ ಸಂದರ್ಶನ ನಡೆಯಲಿದೆ. ಆಸಕ್ತರು ಭೇಟಿ ನೀಡಬಹುದು ಎಂದು ತಿಳಿಸಿದರು.
ಇದೇ ತಿಂಗಳ 6 ಮತ್ತು 7ರಂದು ಬೆಂಗಳೂರಿನಲ್ಲಿ ಲೋಕಸಭಾ ಚುನಾವಣೆಗೆ ನಿಲ್ಲುವಂತಹ ಪಕ್ಷದ ಅಭ್ಯರ್ಥಿಗಳಿಗೆ ಸಂದರ್ಶನ ನಡೀತೈತೆ. ಆ ಸಂದರ್ಶನಕ್ಕೆ ಬರಬೇಕು, ಯಾರಾದರೂ ಆಸಕ್ತಿ ಇದ್ದರೆ ಬರ್ರಿ ಅಂತೇಳಿ ನಾವು ಇದು ಮಾಡ್ತಾ ಇದ್ದೀವಿ. ಈ ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ಹಣ ಹಂಚದೆ ಜನರ ದೇಣಿಗೆಯಿಂದ ನಾವು ನಿಲ್ತೀವಿ ಅನ್ನೋರು ಬರಬೇಕು. ಇದಕ್ಕೆ ನಾವು ಒಂದು ಇದು ಸಂಘಟನೆ ಮಾಡ್ತಾ ಇದ್ವಿ. ಪಕ್ಷದ ಸದಸ್ಯತ್ವ ಕ್ರೋಢೀಕರಣ, ಯುವ ಸಮಾವೇಶ, ಜಾಗೃತಿ ಅಭಿಯಾನಗಳೆಲ್ಲ ನಡೆಸ್ತಾ ಇದೆ ನಮ್ಮ ಪಕ್ಷ. ಇದರಿಂದ ಯುವ ಜನತೆ ಹೆಚ್ಚು ನಮ್ಮ ಪಕ್ಷಕ್ಕೆ ಬಂದು ಇದು ಮಾಡಬೇಕು. ಚುನಾವಣೆಗೆ ಯುವಕರು ನಿಂತರೆ ಭಾಳ ಚೆನ್ನಾಗಿರುತ್ತೆ. ಆದಷ್ಟು ಯುವಕರನ್ನ ತರಬೇಕನ್ನೋದು ಒಂದು ಉದ್ದೇಶ ಇದೆ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.